ಆಮೇಲೆ ಗುರುಗಳೇ, ಇವಾಗ ಮಾನಸಿಕ ತೊಂದರೆಗಳಿರುತ್ತೆ, ಡಿಪ್ರೆಷನ್ ಆಗಿರ್ಬೋದು, ಆಂಗ್ಸೈಟಿ ಆಗಿರ್ಬೋದು, ಆಮೇಲೆ ಖಿನ್ನತೆ ಅಂತಾರೆ ನೋಡಿ ಗುರುಗಳೇ, ಅದು ಎಲ್ಲ ಕಡಿಮೆ ಆಗುತ್ತಾ ಉಪವಾಸದಿಂದ?
ಹೌದೌದು, ಯಾಕಂದರೆ ಇವೆಲ್ಲ ಕ ಉಂಟಾಗಿರೋದು ಮನಸ್ಸಿನ ದೋಷದಿಂದ.
ಹಾಂ
ನೀವು ಉಪವಾಸ ಮಾಡ್ಬೇಕಾದ ಸಂದರ್ಭದಲ್ಲಿ ನಿಮ್ಮ ಮುಂದೆ ಇದೆ, ಹೆಂಗೆ ಮನಸ್ಸು ಗಟ್ಟಿ ಆಗುತ್ತೆ ಅಂದರೆ ನಿಮ್ಮ ಮುಂದೆ ಅವೆಲ್ಲ ಇದಾವೆ, ಪದಾರ್ಥಗಳಿದ್ದಾವೆ, ತಾಯಿ ತಂದೆಗಳು ಇದ್ದಾರೆ, ಅಣ್ಣ ತಮ್ಮಂದ್ರು ತಿಂತಾ ಇರ್ತಾರೆ, ತಾಯಿ ಅಡುಗೆ ಮಾಡ್ಕೊಡ್ತಿರ್ತಾಳೆ, ವಯಸ್ಸಾಗಿದೆ ತಾಯಿಗೆ, ಆದರೂ ನಾವು ಮಾಡಿಸ್ಕೊತಿರ್ತೀವಿ.
ಹಾಂ
ಮುಂದೆ ಇನ್ನು ಯಾವಾಗ ಹೋಗ್ತಾಳೋ ಗೊತ್ತಿಲ್ಲ. ಇರೋದ್ರೊಳಗೆ ನಾವು ಚೆನ್ನಾಗಿ ಊಟ ಮಾಡ್ಬೇಕಾಕಿ ಕೈಯಲ್ಲಿ ಏನಾದ್ರು ಇರುತ್ತೆ, ಹೌದಲ್ವಾ?
ಹಾಂ ಹೌದು.
ಹೀಗೆ ನಾವು ಏನು ತಾಯಿ ಅನ್ನುವಂಥವಳು ಅಂದರೆ ವಯಸ್ಸಾದವರು ಕೂಡ ಉಪವಾಸ ಮಾಡ್ಬೋದು. ನಿಮ್ಮ ಪ್ರಶ್ನೆ ಏನಾಗಿತ್ತು? ಇದು ಮಾನಸಿಕ ಕಾಯಿಲೆ ಇದ್ದಂಥವ್ರು ಖಂಡಿತ ಅಂದರೆ ಮನಸ್ಸು ಶಾಂತ ಆಗತ್ತೆ.
ಮಾನಸಿಕ ಕಾಯಿಲೆಗಳು.
ನೀವೆಲ್ಲ ಎಲ್ಲರೂ ಊಟ ಮಾಡ್ತಿರ್ತಾರೆ, ತಾಯಿ ತಂದೆಗೆ ಊಟ ಮಾಡ್ತಿರ್ತಾರೆ, ಅಣ್ಣ ತಮ್ಮ ಊಟ ಮಾಡ್ತಿರ್ತಾರೆ, ಆದರೂ ನಾವು ತ ಉಪವಾಸದಲ್ಲಿರ್ತೀವಿ.
ಹಾಂ ಹಾಂ ಹಾಂ
ಆವಾಗ ಮನಸ್ಸಿಗೆ ಏನು ಬರುತ್ತೆ? ಸ್ಟ್ಯಾಮಿನಾ ಬರ್ತದೆ, ಸೈಕಲಾಜಿಕಲ್ ಸ್ಟ್ಯಾಮಿನಾ ಬರ್ತದೆ.
ಹಾಂ
ಆದ್ದರಿಂದ ಆ ಮನಸ್ಸಿಗೆ ಶಕ್ತಿ ಬರುತ್ತೆ. ಹತ್ತತ್ತು ವರ್ಷಗಟ್ಟಲೆ ಮಾತ್ರೆ ತೊಗೊಂಡವರು ಬಿಟ್ಟು ಚೆನ್ನಾಗಾಗಿದ್ದಾರೆ.
ಹ್ಞೂ
ಅಂದರೆ ಮಾತ್ರೆ ಬೇಡ ಅಂದರೆ ಸಡನ್ನಾಗಿ ಬಿಡಿಸ್ಬಾರ್ದು.
ಹಾಂ
ಇಲ್ಲಿ ಬರಬೇಕು, ನಮ್ಮ ಚಿಕಿತ್ಸಾಲಯಕ್ಕೆ ಬರಬೇಕು, ಅವ್ರು ಕೆಲವು ದಿವಸ ಇರಬೇಕಾಗತ್ತೆ.
ಹಾಂ
ಡೋಸೇಜ್ ಕಡಿಮೆ ಮಾಡ್ಕೊತ ಮಾಡ್ಕೊತ ಬಂದು ಮೊದಲು ಅವರ ಆಹಾರ ಪದ್ಧತಿಯನ್ನು ಬದಲಾಯಿಸ್ತೀವಿ. ಮಾತ್ರೆ ಇರುವಾಗಲೇ ಆಹಾರ ಪದ್ಧ ಪದ್ಧತಿಯನ್ನು ಬದಲಾಯಿಸ್ತೀವಿ. ಆಹಾರ ಪದ್ಧತಿ ಬದಲಾಯಿಸಿದ ಮೇಲೆ ಹಣ್ಣು ತರಕಾರಿಗಳ ಮೇಲೆ ಇಟ್ಟಾಗ ಮಾತ್ರೆಗಳನ್ನು ಡೋಸೇಜ್ ಕಡಿಮೆ ಮಾಡ್ಕೊತ ಮಾಡ್ಕೊತ ಬರ್ತೀವಿ.
ಹಾಂ
ಆಗ ಶರೀರಕ್ಕೆ ರೆಸಿಸ್ಟೆನ್ಸ್ ಪವರ್ ಬರುತ್ತೆ, ಮನಸ್ಸಿಗೆ ಸ್ಟ್ಯಾಮಿನಾ ಬರುತ್ತೆ.
ಹ್ಞೂ
ಆವಾಗ ಸುಲಭವಾಗಿ ಬಿಡ್ಬೋದು.
ಹಾಂ
ನೂರಾರು ಜನ ಬಿಟ್ಟಿದ್ದಾರೆ, ಬಿಟ್ಟು ಚೆನ್ನಾಗಿ ಬದುಕ್ತಾ ಇದ್ದಾರೆ. ಹ್ಞೂ
ಆಮೇಲೆ ಗುರುಗಳೇ, ಇವಾಗ ಎಲ್ಲ ಮಾರ್ಕೆಟಿಂಗ್ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಟೆನ್ ಡೇಸಲ್ಲಿ ಟೆನ್ ಕೆ ಜಿ ಕಡಿಮೆ ಮಾಡ್ಬೋದು, ಟ್ವೆಂಟಿ ಡೇಸಲ್ಲಿ ಟ್ವೆಂಟಿ ಕೆ ಜಿ ಮಾಡ್ಬೋದು ಅಂತಾರೆ. ಇಲ್ಲಿ ಜನರು ಬಂದರೆ ಎಷ್ಟು ಕಡಿಮೆ ಆಗುತ್ತೆ ಗುರುಗಳೇ? ಒಂದು ಟ್ವೆಂಟಿ ಒನ್ ಡೇಸ್ ಉಪವಾಸ ಮಾಡಿದರೆ ಎಷ್ಟು ಕೆ ಜಿ ಅವ್ರು ಕಡಿಮೆ ಮಾಡ್ಕೋಬೋದು ಅಂತ?
ಮೊದಲು ನಮ್ಮ ಜನ ಅಡ್ವರ್ಟೈಸಿಗೆ ಸೋಲೋದು ಬಿಡಬೇಕು.
ಹಾಂ
ಅದೇ ನಾನು ತಮಾಷೆ ಹೇಳ್ತಿರ್ತೀನಿ, ಏನೋ ಒಬ್ಬ ಸಿನಿಮಾ ಆ್ಯಕ್ಟ್ರೆಸ್ ಬರ್ತಾಳೆ, ಹೀರೋಯಿನ್ ಬರ್ತಾಳೆ ಬರ್ತಾಳೆ ನನ್ನ ಸೌಂದರ್ಯದ ಗುಟ್ಟು ಏನು ಗೊತ್ತೇ ಅಂತಾಳೆ.
ಎಲ್ಲರೂ ಏನು ಕುತೂಹಲದಿಂದ ನೋಡ್ತಿರ್ತಾರೆ. ಆಕೆ ಹೇಳ್ತಾರೆ ಫೇರ್ ಆ್ಯಂಡ್ ಲವ್ಲಿ ಅಂತ ಹೇಳಿ. ಆಕೆ ಮೊದಲೇ ಚೆನ್ನಾಗೇ ಇರ್ತಾಳೆ ಅವಳು. ಫೇರ್ ಆ್ಯಂಡ್ ಲವ್ಲಿ ಹಚ್ಚಿದ್ರಿಂದ ಏನು ಚೆನ್ನಾಗಿರಲ್ಲ. ಹಂಗೆ ಫೇರ್ ಆ್ಯಂಡ್ ಲವ್ಲಿ ಹಚ್ಚಿದ್ರಿಂದನೇ ಬಣ್ಣ ಬರೋದಾಗಿದ್ದರೆ ಎಲ್ಲರಿಗೂ ಒಂದೇ ಬಣ್ಣ ಬಂದ್ಬಿಡ್ತಿತ್ತು, ಬರಲ್ಲ. ಅಂದರೆ ಸುಳ್ಳು ಅದು. ನಾವು ಇಂಥ ಅಡ್ವರ್ಟೈಸ್ಗಳಿಗೆ ಮೋಸ ಹೋಗಬಾರ್ದು. ಆಮೇಲೆ ಈ ಇವತ್ತು ಆಟಗಾರರು, ಸಿನಿಮಾದವರು ಕೆಲವರೆಲ್ಲ ಹಣದ ಆಸೆಗಾಗಿ ಎಂಥ ಅಡ್ವರ್ಟೈಸ್ಗಾದರೂ ಒಪ್ಕೊಳ್ತಿದ್ದಾರೆ. ಅದರಿಂದ ಜನರಿಗೆ ತುಂಬ ತೊಂದರೆ ಆಗ್ತಾ ಇದೆ, ಆರೋ ಅನಾರೋಗ್ಯ ಉಂಟಾಗ್ತಾ ಇದೆ. ಆದರೂ ಅವ್ರು ಅಡ್ವರ್ಟೈಸ್ ಕೊಡ್ತಾರೆ. ಅವ್ರೇನು ಸರಿಯಾಗಿ ಈ ಕೋಕೋ ಕೋಲಾ, ಪೆಪ್ಸಿ ಕೆಲವು ಇದಾವಲ್ಲ, ಕುಡಿತಾ ಕುಡ್ದಂಗೆ ಮಾಡ್ತಾರೆ, ಅವ್ರೇನು ಕುಡಿಯಲ್ಲ. ಇವರು ಅವ್ರಿಗಿಂತ ಜಾಸ್ತಿ ಕುಡಿತಾರೆ ನೋಡಿದವರು. ಹಂಗೆ ಮೋಸ ಮಾಡಬಾರ್ದು. ನಾವು ಅಡ್ವರ್ಟೈಸಿಗೆ ಬಲಿಯಾಗೋದನ್ನು ಬಿಡಬೇಕು. ಯಾರು ಹತ್ತು ದಿವಸದಲ್ಲಿ ಹತ್ತು ಕೆ ಜಿ, ಇಪ್ಪತ್ತು ದಿವಸದಲ್ಲಿ ಇಪ್ಪತ್ತು ಕೆ ಜಿ ಇಳಿಸ್ಕೊಳಕ್ಕಾಗಲ್ಲ, ಇಳಿಸ್ಕೊಡೋಕ್ಕಾಗಲ್ಲ.
ಹಾಂ
ಒಂದು ವೇಳೆ ಹಂಗೆ ಹೇಳಿದ್ರೆ ಸುಳ್ಳು ಅದು. ಯಾಕಂದರೆ ಶರೀರದಲ್ಲಿರ್ತಕ್ಕಂಥದ್ದು ಬರೀ ಗ್ಯಾಸ್ ಅಲ್ಲ, ಬರೇ ವಾಯು ವಾಯುತತ್ವ ಇದ್ದರೆ ಬಲೂನಲ್ಲಿ ಚುಚ್ಚದಂಗೆ ಚುಚ್ಬಿಟ್ಟು ಒಂದು ಪಿನ್ನನ ಸೂಜಿನ ಚುಚ್ಚಿ ಎಲ್ಲ ತೆಗ್ದಾಕ್ಬಿಡ್ಬೋದಾಗಿತ್ತು.
ಹಾಂ
ಹಂಗೆ ತೆಗ್ದಾಕಕ್ಕೆ ಬರಲ್ಲ. ಆದ್ದರಿಂದ ಆಗತ್ತೆ ಒಂದು ಹತ್ತು ದಿವಸ ಇದ್ದರೆ ನಮ್ಮಲ್ಲಿ ಕೆಲವರಿಗೆ, ಅಂದರೆ ಎಲ್ರಿಗೂ ಒಂದೇ ನಿಯಮ ಅಲ್ಲ ಅದು. ಕೆಲವ್ರಿಗೆ ಐದು ಕೆ ಜಿ ಕಡಿಮೆ ಆಗುತ್ತೆ, ಕೆಲವ್ರಿಗೆ ಆರು ಕೆ ಜಿ ಕಡಿಮೆ ಆಗುತ್ತೆ, ಕೆಲವ್ರಿಗೆ ಮೂರೇ ಕೆ ಜಿ ಕಡಿಮೆ ಆಗುತ್ತೆ. ಆದರೆ ಕಡಿಮೆ ಆಗೋದಂತೂ ಗ್ಯಾರಂಟಿ, ಗೊತ್ತಾಯ್ತಲ್ವಾ?
ಹಾಂ
ಅದಕ್ಕೆ ಅದಕ್ಕೆ ತಾಳ್ಮೆ ಬೇಕು. ನಿಧಾನವಾಗಿ ಹತ್ತು ದಿವಸಕ್ಕೆ ಮುಗಿಯಲ್ಲ, ಮನೇಲಿ ಹೋಗಿ ಸಾಧನೆ ಮಾಡಬೇಕು.
ಹಾಂ.
ಈ ಥರ ಎಲ್ಲ ಇರುತ್ತೆ. ಅದನ್ನು ಸರಿಯಾಗಿ ಅರ್ಥ ಮಾಡ್ಕೊಂಡು ಮಾಡಬೇಕು.
ಗುರುಗಳೇ, ಇನ್ನೊಂದು ಉಪವಾಸದಲ್ಲಿ ಯಾವ್ದ್ಯಾವ್ದು ಆರೋಗ್ಯ ತಗೋಬೇಕಂತ ಅದ್ರ ಬಗ್ಗೆ ಹೇಳ್ತಾರೆ ಅಥವಾ ಅವರು ಇದು ಇಲ್ಲೇ ಬರ್ಬೇಕಾ ಗುರುಗಳೇ, ಅದನ್ನ ಚೆಕ್ ಮಾಡಿ?
ಇಲ್ಲೇ ಬರಬೇಕು.
ಹಾಂ
ಅಂದರೆ ಕೆಲವು ರಿಪೋರ್ಟ್ಸು ತಗೊಂಬರ್ಬೋದು ಅವ್ರದ್ದು. ನಾವು ಹೆಚ್ಚಾಗಿ ರಿಪೋರ್ಟ್ ನೋಡೋದಕ್ಕಿಂತ ಸಿಮ್ಟಮ್ಸ್ ನೋಡ್ತೀವಿ.
ಹಾಂ
ಈಗ ಉದಾಹರಣೆಗೆ ಆ್ಯಸಿಡಿಟಿ ಇದೆ ಅಂತ ಇಟ್ಕೊಳ್ಳಿ. ಆ್ಯಸಿಡಿಟಿ ಅವನಿಗೆ ಸಿಮ್ಟಮ್ ಇಟ್ಕೊಳ್ಳಿ, ಆ್ಯಸಿಡಿಟಿ ಇದೆ ಅವನಿಗೆ. ಯಾವ ಎಂಡೋಸ್ಕೋಪಿಗಾಗಲಿ ಯಾವುದಕ್ಕೂ ಆ್ಯಸಿಡಿಟಿ ಇದು ಇಷ್ಟೇ ಬ ಇದೆ ಅಷ್ಟೇ ಇದೆ ಅಂತ ಸಿಕ್ಕಲ್ಲ, ಖಂಡಿತ ಸಿಗಲ್ಲ. ಆವಾಗ ಅವನನ್ನು ನಾವಿಲ್ಲಿ ಹತ್ತು ದಿವಸ ಇಟ್ಕೊಂಡಾಗ ಹತ್ತು ದಿವಸದಲ್ಲಿ ಎಷ್ಟು ಕಡಿಮೆ ಆಯಿತು ಅನ್ನೋದು ಅವನಿಗೆ ಗೊತ್ತಾಗ್ತಿರುತ್ತೆ.
ಹಾಂ
ತುಂಬ ಜನ ಆ್ಯಸಿಡಿಟಿ ಪೇಷಂಟ್ಸು ಕಡಿಮೆ ಮಾಡ್ಕೊಂಡಿದ್ದಾರೆ ಇಲ್ಲಿ ಬಂದು.
ಹಾಂ
ಅಲ್ಲಿ ಡಾಕ್ಟ್ರುಗಳು ಏನು ಹೇಳಿ ಕಳಿಸ್ಬಿಟ್ಟಿದ್ರು ಅಂದರೆ, ನಿಮಗೆ ಆ್ಯಸಿಡಿಟಿ ಇಲ್ಲ, ಮಾನಸಿಕ ಅಂದ್ಬಿಟ್ಟಿದ್ದಾರೆ.
ಹಾಂ
ಖಂಡಿತ ಮಾನಸಿಕ ಅಲ್ಲ ಅದು, ಎದೆ ಉರಿತಾ ಇರ್ತದೆ. ಆಮೇಲೆ ನಿಮಗೆ ಎಂಡೋಸ್ಕೋಪಿಗಾಗಲಿ ಅಥವಾ ಸ್ಕ್ಯಾನಿಂಗ್ ಆಗಲಿ ಗಂಟಿದ್ರೆ ಕಾಣಿಸ್ಬೋದು, ಸಿಗ್ಬೋದು, ಆ್ಯಸಿಡಿಟಿ ಕಾಣಿಸಲ್ಲ.
ಹಾಂ
ಯಾವುದೇ ಮಷಿನ್ಗಳಿಗೆ ಆ್ಯಸಿಡಿಟಿ ತೀವ್ರತೆ ಗೊತ್ತಾಗಲ್ಲ, ಅವನಿಗೆ ಗೊತ್ತು, ಆ ವ್ಯಕ್ತಿ ಆ ಪೇಷಂಟಿಗೆ ಗೊತ್ತು.
ಹಾಂ
ಇಲ್ಲಿ ಹತ್ತು ದಿವಸ ಇದ್ದಾಗ ಎಷ್ಟೋ ಜನ ಖುಷಿಪಟ್ಟು ಕಡಿಮೆ ಮಾಡಿಕೊಂಡು ಮುಂದೆ ಜೀವನದಲ್ಲಿ ಅದನ್ನು ಪಾಲಿಸ್ಕೊಂಡು ಹೋಗ್ತಾ ಇದ್ದಾರೆ. ಆದ್ದರಿಂದ ಯಾವುದೇ ಕಾಯಿಲೆ ಇರಲಿ ಆ ವ್ಯಕ್ತಿ ಇಲ್ಲಿಗೆ ಬರಬೇಕು ಖುದ್ದಾಗಿ. ಅದೇ ನಮ್ಮ ಚಿಕಿತ್ಸೆಯ ಒಂದು ದೊಡ್ಡ ಲಾಭ ಮತ್ತು drawback, plus point and minus point ಎರಡೂ ಅದರಲ್ಲಿ ಇದೆ.
ಹಾಂ
ಪ್ಲಸ್ ಪಾಯಿಂಟ್ ಏನು ಅಂದರೆ ಆ ವ್ಯಕ್ತಿಯ ಒಪ್ಪಿಗೆ, ಆ ಮನಸ್ಸು ಇಚ್ಛೆಯಿಂದ ನಾವು ಕೊಡ್ತೀವಿ.
ಆದ್ದರಿಂದ ಅವನು ಅದನ್ನು ಪ್ರೀತಿಸಿ ತಗೊಳ್ತಾನೆ ಆ ಚಿಕಿತ್ಸೆನ. ವಿಧಿ ಇಲ್ಲ ಅಂತ ತಗೊಳ್ಳೋದಿಲ್ಲ ಅವನು, ಅಲ್ವಾ?
ಹಾಂ
ಎರಡನೇ ಮೈನಸ್ ಪಾಯಿಂಟ್ ಅಂದರೆ ಆ ವ್ಯಕ್ತಿ ಒಪ್ಪದೆ ಒಪ್ಪದೆ ಹೋದರೆ ನಾವು ಚಿಕಿತ್ಸೆ ಕೊಡೋಕ್ಕಾಗಲ್ಲ. ಒತ್ತಾಯಪೂರ್ವಕವಾಗಿ ನೀವು ಮಾತ್ರೆ ನುಂಗಿಸ್ಬೋದು, ಒತ್ತಾಯಪೂರ್ವಕವಾಗಿ ಇಂಜೆಕ್ಷನ್ ಮಾಡ್ಬೋದು, ಒತ್ತಾಯಪೂರ್ವಕವಾಗಿ ಆಪ್ರೇಷನ್ ಮಾಡ್ಬೋದು. ಯಾಕೆಂದರೆ ಅನಿಸ್ತೀಸಿಯಾ ಕೊಟ್ಟು ಅವನ ಅರಿವು ತಪ್ಪಿಸ್ಬಿಡ್ಬೋದು. ಆದರೆ ನಮ್ಮ ಚಿಕಿತ್ಸೆಗೆ ಮಾತ್ರ ಆ ವ್ಯಕ್ತಿಯ ಕನ್ಸೆಂಟ್ ಮತ್ತು ಡಿಟರ್ಮಿನೇಷನ್, ಅವನು ಗಟ್ಟಿ ಮನಸ್ಸು ಮಾಡಲೇಬೇಕು. ಅಂದರೆ ಮಾತ್ರ ಇದು ಯಶಸ್ವಿ ಆಗ್ತದೆ.
ಹಾಂ. ಇಲ್ಲಿ ಪ್ರೋಗ್ರಾಮ್ ಹೆಂಗಿದೆ ಗುರುಗಳೇ? ಸ್ಕೆಡ್ಯೂಲ್ ಯಾವ ರೀತಿ ಇರುತ್ತೆ? ಇವಾಗ ಒಂದು ಟ್ವೆಂಟಿ ಒನ್ ಡೇಸ್ ವ್ಯಕ್ತಿ ಉಪವಾಸಕ್ಕೆ ಅಂತ ಬಂದ್ರೆ ಬರೀ ಉಪವಾಸದ ಮಾತ್ರ ಅಲ್ಲ, ಇಲ್ಲಿ ಯೋಗಾನೂ ಇರುತ್ತೆ ಮತ್ತು
ಆ ಬೆಳಗ್ಗೆ ಐದು ಗಂಟೆಗೆ ಎಬ್ಬಿಸ್ತೀವಿ, ಬೆಳಗ್ಗೆ ಐದು ಗಂಟೆಗೆ ಎಬ್ಬಿಸ್ತೀವಿ. ರಾತ್ರಿ ಒಂಬತ್ತರಿಂದ ಒಂಬತ್ತರೊಳಗಡೆ ಎಲ್ಲರೂ ತಮ್ಮ ತಮ್ಮ ರೂಮ್ಗೆ ಹೋಗ್ಬಿಡ್ಬೇಕು, ಮಲ್ಕೋಬೇಕು. ಹೋಗಿ ರೂಮ್ಗೆ ಹೋಗ್ಬಿಟ್ಟು ಮತ್ತೆ ಮೊಬೈಲ್ ನೋಡ್ಕೊತ ಕೂತ್ಕೊಳ್ಳೋದಲ್ಲ, ಅಲ್ಲಿ ಮಲಗಬೇಕು ಅವ್ರು. ಯಾಕಂದರೆ ಐದು ಗಂಟೆಗೆ ಎದ್ದೇಳಲೇಬೇಕಾಗುತ್ತೆ. ಬೆಲ್ ಹೊಡೆದು ಅವ್ರ ರೂಮ್ ರೂಮ್ಗೆ ಅವ್ರವ್ರ ರೂಮ್ಗಳಿಗೆ ಹೋಗಿ ಎಬ್ಬಿಸ್ಕೊಂಡು ಬರ್ತಾರೆ. ಎಬ್ಬಿಸಿ ಜಳಕ ಮಾಡ್ಲಿಕ್ಕೆ ಬಿಸಿನೀರು ಇರ್ತದೆ ಎಲ್ರಿಗೂ, ಜಳಕ ಮಾಡ್ಕೊಳ್ತಾರೆ, ಬಿಸಿನೀರು ಸೇವನೆ ಮಾಡಿ ಇರ್ತದೆ. ಆಮೇಲೆ ಪ್ರಾರ್ಥನೆ ಚಿಂತನ, ಇಲ್ಲಿ ಅದು ಕೂಡ ಔಷಧಿ ಆಗುತ್ತೆ. ಚಿಂತನೆ ಕೂಡ ಔಷಧಿ, ಪ್ರಾರ್ಥನೆ ಕೂಡ ಔಷಧಿ. ಆಮೇಲೆ ಯೋಗ ಇರುತ್ತೆ ಆರೂವರೆಯಿಂದ ಎಂಟು ಗಂಟೆವರೆಗೆ. ಆಮೇಲೆ ಅವರಿಗೆ ಏನು ಲಿಕ್ವಿಡ್ ಕೊಡಬೇಕು ಅಥವಾ ಕೆಲವ್ರಿಗೆ ಹಣ್ಣು ಕೊಡಬೇಕು, ಕೆಲವ್ರಿಗೆ ಊಟದೇ ಊಟನೇ ಕೊಡ್ತಿರ್ತೀವಿ ಒಂದು ಸ್ವಲ್ಪ ದಿವಸ. ಈ ಥರ ಅವ್ರವ್ರದ್ದು ಡಿಪೆಂಡ್, ಅವರ ಮಾನಸಿಕ ದೈಹಿಕ ರೀತಿಯನ್ನು ನೋಡಿಕೊಂಡು ನಾವು ಡಿಸೈಡ್ ಮಾಡ್ತಿರ್ತೀವಿ. ಆಮೇಲೆ ಒಂಬತ್ತುವರೆಯಿಂದ ಹತ್ತುವರೆ ಕ್ಲಾಸ್ ಇರುತ್ತೆ, ಅಂದರೆ ಡಿಸ್ಕಷನ್ ಮಾಡುವಂಥದ್ದು. ಆಮೇಲೆ ಪ್ರತಿಯೊಬ್ಬರಿಗೂ ನಾವು ಬಂದ ಕೂಡಲೇ ಪುಸ್ತಕ ಕೊಡ್ತೀವಿ ಇದಕ್ಕೆ ಸಂಬಂಧಪಟ್ಟಂಗೆ. ಅವ್ರು ಪ್ರತಿಯೊಬ್ಬರು ಅವ್ರು ಬರೀ ಪೇಷಂಟಾಗಿ ಬಂದು ಪೇಷಂಟಾಗಿ ಹೋಗೋದಿಲ್ಲ ಅಥವಾ ಆರೋಗ್ಯವಂತರಾಗಿ ಹೋಗೋದಿಲ್ಲ.
ಹ್ಮ್.
ಅವ್ರು ಆ ವಿಷಯದಲ್ಲಿ ನಾಲೆಡ್ಜ್ ಪರ್ಸನ್ ಕೂಡ ಆಗ್ತಾರೆ, ಡಾಕ್ಟರ್ ಥರ ಆಗೋಗ್ಬಿಡ್ತಾರೆ. ನಾನೇನು ಕಲ್ತ್ಕೊಂಡಿದ್ದೀನೋ ಅದನ್ನ ಎಲ್ರಿಗೂ ಕಲಿಸ್ಬೋದು. ಅದು ಸಾಹಿತ್ಯ ರೂಪದಲ್ಲೂ ಕೊಟ್ಟಿದ್ದೀನಿ, ಅದೆಲ್ಲರೂ ಕಲ್ತ್ಕೋಬೋದು, ಆ ರೀತಿ ಇರುತ್ತೆ. ಮತ್ತು ಮಧ್ಯಾಹ್ನ ಮತ್ತೆ ಅವ್ರಿಗೆ ಲಿಕ್ವಿಡ್ ಡಯಟ್ ಇರ್ತದೆ. ವಾಕಿಂಗ್ ಹೋಗಿ ಬರ್ತಾರೆ. ಇಲ್ಲಿ ವಾಕಿಂಗ್ ಒಳ್ಳೆ ಸ್ಪಾಟ್ ಇದೆ, ತುಂಬ ಚೆನ್ನಾಗಿ ವಾಕಿಂಗ್ ಮಾಡ್ತಾರೆ.
ಹಾಂ
ಮಧ್ಯಾಹ್ನ ಮತ್ತೆ ಅವರು ಸ್ಪೆರುಲಿನ ಈ ಜ್ಯೂಸ್ ಕೊಡೋದ್ರ ಜೊತೆಗೆ ಸ್ಪೆರುಲಿನ ಕೊಡ್ತಿರ್ತೀವಿ.
ಹಾಂ
ಎರಡೆರಡು ಹೊತ್ತಿಗೆ ಎರಡೆರಡು ಮಾತ್ರೆ ತೆಗೆದುಕೊಳ್ತಕ್ಕಂಥದ್ದು. ಇದು ಯಾವುದೇ ಸೈಡ್ ಎಫೆಕ್ಟ್ ಇಲ್ಲದೆ ಇರ್ತಕ್ಕಂಥದ್ದು ಸ್ಪೆರುಲಿನ ಅನ್ನುವಂಥದ್ದು. ಅದೊಂದು ಸಮುದ್ರದ ಸಸ್ಯ, ಅದನ್ನು ಕೊಡ್ತಾ ಇರ್ತೀವಿ.
ಹಾಂ
ಆಮೇಲೆ ಮುಂದೆ ಅವ್ರು ಮಧ್ಯಾಹ್ನ ಮತ್ತೆ ಜ್ಯೂಸ್ ತಗೊಳ್ತಾರೆ. ನಾಲ್ಕೂವರೆಯಿಂದ ಐದುವರೆ ಕ್ಲಾಸ್ ಇರುತ್ತೆ.
ಹಾಂ.
ಆಮೇಲೆ ಸಂಜೆ ಏಳರಿಂದ ಎಂಟು ಮತ್ತೆ ಪ್ರಾರ್ಥನೆ ಇರುತ್ತೆ. ಆಮೇಲೆ ಮತ್ತೆ ರಾತ್ರಿ ಹೊತ್ತೊಂದು ಬಿಸಿದೇನಾದರೂ ಸೂಪು ಅಥವಾ ಗಂಜಿ ಐಟಮ್ ಕೊಡ್ತೀವಿ. ಆಮೇಲೆ ಅವ್ರಿಗೆ ವಿಶ್ರಾಂತಿಗೆ ವ್ಯವಸ್ಥೆ ಮಾಡ್ತೀವಿ.
ಆಮೇಲೆ ಗುರುಗಳೇ, ಮಳೆ ನೀರು ಸಂಗ್ರಹಣದ ಒಂದು ವ್ಯವಸ್ಥೆ ಹಂಗಿದೆ ಮತ್ತು ಅದನ್ನು ಕೂಡ ಯೂಸ್ ಮಾಡಬೇಕು ಕುಡಿಯೋಕ್ಕೆ, ಆಮೇಲೆ ಸ್ನಾನಕ್ಕಾಗಿರ್ಬೋದು. ಅದರದ್ದು ಏನು ಬೆನಿಫಿಟ್ಸ್ ಗುರುಗಳೇ ಮಳೆ ನೀರು?
ತುಂಬ ಅನುಕೂಲ. ಇವತ್ತು ನೀವು ಹಾಸ್ಪಿಟ್ಲಿಗೆ ಹೋದಂಥ ಅನೇಕ ಜನ ಯುವಕರಿಗೇ ಬಿ ಟ್ವೆಲ್ವ್ ಕೊರತೆ ಇದೆ, ಲ್ಯಾಕ್ ಆಫ್ ಬಿ ಟ್ವೆಲ್ ಅಂತ ಹೇಳೆಲ್ಲ ಹೇಳ್ತಿರ್ತಾರೆ. ಅದು ಬಿ ಟ್ವೆಲ್ ಮನುಷ್ಯನಿಗೇನು ಬಹಳ ಬೇಕಾಗಲ್ಲ, ಸ್ವಲ್ಪ ಪ್ರಮಾಣದಲ್ಲಿ ಸಾಕು. ಆದರೂ ಕೊರತೆ ಆಗ್ತಿದೆ. ಕಾರಣ ಏನಂದರೆ ಜಂಕ್ ಫುಡ್ಡು, ಆಮೇಲಿನ ಫಾಸ್ಟ್ ಫುಡ್ಡು, ಆಮೇಲೆ ಬರೀ ಕಾರ್ಬೋಹೈಡ್ರೇಟ್ಸ್ ತಿನ್ನು ತಿಂತಕ್ಕಂಥದ್ದು, ಮೈದಾ, ಪೇಸ್ಟ್ರಿ ಫುಡ್ ಅಂತ ಹೇಳ್ತೀವಿ, ಬೇಕ್ರಿ ಫುಡ್, ಈ ಥರ ಎಲ್ಲ ತಿಂದು ತಿಂದು ಮನುಷ್ಯ ಕೆಡಿಸ್ಕೊಂಡಿದ್ದಾನೆ. ಮಳೆ ನೀರಲ್ಲಿ ಬಿ ಟ್ವೆಲ್ವ್ ಸಿಗುತ್ತೆ. ಬರೀ ಮಳೆ ನೀರು ಕುಡ್ಕೊಂಡಿದ್ರೇ ಎಷ್ಟೋ ಮನುಷ್ಯನಿಗೆ ಆರೋಗ್ಯ ಸಿಗುತ್ತೆ. ಇಲ್ಲಿಯ ನೀರು ಆರೋಗ್ಯ ಔಷಧಿ, ಇಲ್ಲಿಯ ಗಾಳಿ ಶುದ್ಧವಾದ ಗಾಳಿ ಅದು ಔಷಧಿನೇ, ಉಪವಾಸ ಆಕಾಶತ್ವ ಔಷಧಿನೇ. ಮತ್ತು ಶಾಂತವಾಗಿರ್ತೀರ ನೀವಿಲ್ಲಿ, ಎಲ್ಲವನ್ನೂ ಬಿಟ್ಟು. ಕೆಲವರು ಮೊಬೈಲೇ ಬಿಟ್ಟು ಬಂದ್ಬಿಟ್ಟಿದ್ದಾರೆ ಇಲ್ಲಿ. ಆತ್ಮಾನಂದ ಅಂತ ಬಂದಿದ್ದಾರೆ ಅವರು, ಒಂದು ತಿಂಗಳಾಗ್ತಾ ಬಂತು ಇಲ್ಲಿ ಬಂದು, ಒಂದು ತಿಂಗಳಿಂದ ಮೊಬೈಲ್ ಯೂಸ್ ಮಾಡಿಲ್ಲ. ಅಂದರೆ ಅವ್ರ ಮೊಬೈಲ್ ಯೂಸ್ ಮಾಡಿಲ್ಲ. ಅನಿವಾರ್ಯ ಏನಾದರೂ ಇದ್ದರೆ ಯಾರ ಹತ್ರ ಮಾತಾಡಿಸ್ತಿರ್ತೀವಿ, ಹೇಳ್ತಿರ್ತೀವಿ, ಕೇಳ್ತಿರ್ತೀವಿ. ಆದರೆ ಅವ್ರ ಮೊಬೈಲ್ ಇಟ್ಕೊಂಡು ನೋಡೋದು, ಸಿಕ್ಕಾಪಟ್ಟೆ ಮಾತಾಡೋದು, ಅದೊಂದು ಅಡಿಕ್ಷನ್ ಆಗಿದೆ ಇವತ್ತು ಕೂಡ. ಇವತ್ತು ಮೊಬೈಲ್ ಕೂಡ ಒಂದು ಅಡಿಕ್ಷನ್ ಥರ ಆಗ್ಬಿಟ್ಟಿದೆ. ಅದಕ್ಕೆ ಅದರಿಂದ ಮುಕ್ತಿ ಸಿಗುತ್ತೆ ಇಲ್ಲಿದ್ದಾಗ, ಭಾಳ ಒಳ್ಳೆಯದು.
ಅವ್ರ ಹೆಲ್ತೂ ಚೆನ್ನಾಗಾಗಿದೆ, ವೆಯ್ಟ್ ಕೂಡ ಲಾಸ್ ಮಾಡ್ಕೊಂಡಿದ್ದಾರೆ. ಮೀನ್ಸ್ ಶುಗರ್ ಪೇಷಂಟು ಅವರು ಕೂಡ ಬಂದಿದ್ದರು ನಮ್ಮ ಕಡೆಯವರು, ಅವ್ರಿಗೂ ಶುಗರ್ ಟ್ಯಾಬ್ಲೆಟ್ಸ್ ಬಿಟ್ಟಿದ್ದಾರೆ ಇವಾಗ. ಸೊ ಅದಕ್ಕೆ ನಾವು ಇಲ್ಲಿ ಬಂದರೆ ನಮಗೂ ಅನುಕೂಲ ಆಗುತ್ತೆ ಅಂತ ಹೇಳ್ಬಿಟ್ಟು
ಎಷ್ಟು ದಿವಸ ಆಯ್ತು ನೀವು ಬಂದು?
ನಾವು ಇವಾಗ ಬಂದು ಸಿಕ್ಸ್ತ್ ಡೇ sixth day ಹಾಂ
ಏಳನೇ ದಿನ, sixth sixth day. ಯಾ ತೂಕ ನೋಡ್ಕೊಂಡಿದ್ರಾ?
ಹಾಂ ನಂದು four K G four point five K G ಕಡಿಮೆ ಆಗಿದೆ. ನಮ್ಮ ಮನೆಯವ್ರದ್ದು six to six point five K G ಕಡಿಮೆ.
ಹ್ಞೂ, ಪರವಾಗಿಲ್ಲ. ಹ್ಞೂ, ತುಂಬ ಚೆನ್ನಾಗಿ.
ಹಾಂ
ನಿಮ್ಮ ಮನೆಯವ್ರನ್ನ ಮಾತಾಡಿಸ್ಬೋದಾ?
ಹಾಂ ಮಾತಾಡಿಸ್ಬೋದು.
ನವೀನ್ ಬನ್ನಿ. ಹ್ಞೂ ನವೀನ್, ನಿಮ್ಮ ಅನುಭವ ಎಷ್ಟಿದ್ರಿ ನೀವು ತೂಕ ಎಷ್ಟು ಬಂದಾಗ?
ಒನ್ ಫೋರ್ಟಿ ಫೋರ್ ಇದೆ.
ಒನ್ ಫೋರ್ಟಿ ಫೋರ್ ಇದ್ರಿ. ಹೈಟ್ ಎಷ್ಟಿತ್ತು?
ಹಾಂ, height six point one.
Six point one. ಅಂದರೆ ನಿಮಗೆ ಒಂದು ಏಯ್ಟಿ ಏಯ್ಟಿ ಟೂವರೆಗೆ ನಡೆಯುತ್ತೆ. ಅಂದರೆ ಬಾಕಿ ಸುಮಾರು ಅರವತ್ತೆರಡು ಕೆ ಜಿ ಜಾಸ್ತಿ ಇತ್ತು ನಿಮ್ಮದು ಅನಿಸುತ್ತೆ. ಈಗ ಆರೂವರೆ ಕೆ ಜಿ ಕಡಿಮೆ ಆಗಿದೆ ಅಂತ ಹೇಳಿದ್ರು ನಿಮ್ಮ ಮನೆಯವರು, ಹೌದಲ್ವಾ?
ಹಾಂ, ಹಾಂ.
ಏನಂತ ಏನು ಫೀಲ್ ಆಗ್ತಾಯಿದೆ ನಿಮಗೆ?
ಹ್ಞೂ, ಆರಾಮಿದೆ ಗುರೂಜಿ.
ಹ್ಞೂ,
ಬಾಡಿ ಒಂಥರ ಫ್ರೀ ಇದೆ, ಆಗರವಾಗಿ.
ಹಗುರವಾಗಿ ಲೈಟ್ ಲೈಟ್ ನಿದ್ರೆ ಚೆನ್ನಾಗಿ ಬರ್ತಿದೆಯಾ?
ಹಾಂ, ಚೆನ್ನಾಗಿ ಬರುತ್ತೆ.
ಆವಾಗ ಮನೇಲಿ ಮಾಡ್ತಿದ್ದ ನಿದ್ರೆಗೂ ಇಲ್ಲಿ ಮಾಡುತ್ತಿರೋ ನಿದ್ರೆಗೂ ಏನು ವ್ಯತ್ಯಾಸ ಅನ್ಸುತ್ತಾ?
ಮನೆಗೆ ಸ್ವಲ್ಪ ನಡಕ ಇಲ್ಲಿ ಚೆನ್ನಾಗಿ ಆಗ್ತಿದೆ.
ಇಲ್ಲಿ ನಿದ್ರೆ ಚೆನ್ನಾಗಿ ಅಂದ್ರೆ ತುಂಬ ಜನ ಏನು ತಿಳ್ಕೊಂಡಿರ್ತಾರೆ ಅಂದರೆ, ನೀವು ಹಂಗೆ ತಿಳ್ಕೊಂಡಿದ್ರೇನೋ, ರಾತ್ರಿ ಊಟ ಮಾಡಲಿಲ್ಲ ನಿದ್ದೆ ಬರಲ್ಲ ಅಂತ ತಿಳ್ಕೊಂಡಿರ್ತಾರೆ ಅಲ್ವಾ?
ಹಾಂ, ಹಾಂ ಗುರೂಜಿ.
ನೀವು ಹಂಗೆ ತಿಳ್ಕೊಂಡಿದ್ರಿ.
ಹಾಂ ಗುರೂಜಿ.
ಇವಾಗ ಊಟ ಮಾಡದೇ ಇದ್ರೂ ನಿದ್ದೆ ಬರುತ್ತೆ ಅಂತ ಗೊತ್ತಾಯ್ತು.
ಹಾಂ, ಬರುತ್ತೆ.
ಗಂಜಿ ಕುಡಿದ್ರೆ, ಜ್ಯೂಸ್ ಕುಡಿದ್ರೆ, ಸೂಪ್ ಕುಡಿದ್ರೆ ಕೂಡ ನಿದ್ದೆ ಬರುತ್ತೆ ಅಂತ ಗೊತ್ತಾಯ್ತಲ್ವಾ?
ಹಾಂ ಗುರೂಜಿ,
ಒಳ್ಳೆ ನಿದ್ದೆ ಬರುತ್ತೆ ಮತ್ತೆ ಅಲ್ವಾ?
ಚೆನ್ನಾಗೇ ಬರುತ್ತೆ.
ಭಾಳ ಸಂತೋಷ. ಮತ್ತೇನಾದರೂ ಹೇಳ್ಬೇಕಂತೀರಾ?
ಇಲ್ಲ.
ಹ್ಞೂ, ಒಳ್ಳೇದಾಗಲಿ.
ಹಾಂ.